ಫ್ರೆಂಡ್ಸ್, ಇವು ಹತ್ತು ಸಾವಿರ ನಾನ್ನೂರಿಂದ ನಮ್ಮ ದೋಸ್ತಿಗೆ ಆಗಿತ್ತು ನೋಡ್ರಿ. ಹತ್ತು ಸಾವಿರ ನಾನ್ನೂರಿಂದ ಆಗೋ ಮರಿ ಚೆನ್ನಾಗದಾವು. ಲೈವ್ ವೇಟ್ ಒಳಗೆ ಒಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಕೆ ಜಿ ಬರ್ತಾವೆ. ಮರಿ ಚೆನ್ನಾಗವು. ಸಿದ್ದಣ್ಣ ಬೋಣಿ ಸಿದ್ದಣ್ಣದೇವಿ. ಫ್ರೆಂಡ್ಸ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಬಂದ ನೋಡ್ರಿ. ಒಂದು ಹದಿನೈದು ಮರಿ ಒಂಬತ್ತು ಸಾವಿರ ಅಂತ ತೊಗೊಂಡಾರ. ಆಮೇಲೆ ಒಂದು ಐದು ಮರಿ ಎಂಟು ಸಾವಿರ ಏಳ್ನೂರಿಂದ ಬಂದಾರ. ಟೋಟಲ್ ಒಂದು ಇಪ್ಪತ್ತು ಮರಿ ತೊಗೊಂಡಾರ. ಅವ್ರದ್ದು ಫಾರ್ಮ್ ಐತಿ. ಯಾವ ಊರು ನಿಮ್ಮದು?
ಬಸವನಕೋಟೆ, ಅರಸೀಕೆರೆ ಹತ್ರ, ಜಗಳೂರು ತಾಲೂಕು.
ಬಸವನಕೋಟೆ ಅಂತ. ಅವ್ರು ಅವ್ರ ದೋಸ್ತ್ ಬಂದಾರೆ. ಫಾರ್ಮ್ ಹೆಸರು ಏನು ಇಟ್ಟಿರ?
ಇಲ್ಲ, ಹೆಸರೇನಿಲ್ಲ.
ಏನು ಹೆಸರು?
ಜಗಳೂರು ತಾಲೂಕು, ಬಸವನಕೋಟೆ.
ಜಗಳೂರು ತಾಲೂಕು ಬಸವನಕೋಟೆ ಅಂತ. ಒಂದು ಇಪ್ಪತ್ತು ಮರಿ ತೊಗೊಂಡಾರ ನೋಡ್ರಿ ಫಾರ್ಮ್ಗೋಸ್ಕರ. ಓಕೆ, ಲೂಸ್ ಹೊಡೋಸಿ. ಇದು ಒಂದು ನಮ್ಮ ಚಾನಲ್ ಸಬ್ಸ್ಕ್ರೈಬರ್ ತೊಗೊಂಡಾರ ನೋಡ್ರಿ. ಇಪ್ಪತ್ತೆರಡು ಸಾವಿರ ತೊಗೊಂಡಾರ. ಚಿತ್ರದುರ್ಗದಿಂದ ಬಂದಾರ ಅವರು. ಇಪ್ಪತ್ತೆರಡು ಸಾವಿರ ರೂಪಾಯಿ ತೊಗೊಂಡಾರ ನಮ್ಮ ಚಾನಲ್ ಸಬ್ಸ್ಕ್ರೈಬರೇ. ವಿಡಿಯೋ ಕಾಲ್ ಮರಿ ತೋರ್ಸ ಹಾಕತ್ತಾರ. ಏನು ರೇಟ್ ಇದಾವೆ? ಏನು ರೇಟ್ ಇದಾವೆ? ಹದಿನಾಲ್ಕುವರೆ. ಹದಿನಾಲ್ಕುವರೆ. ನಮ್ಮ ಹೊನ್ನಳ್ಳಿ ಚಾಚಾನಗರು ಬಂದಾರ ನೋಡ್ರಿ. ಏನು ರೇಟ್ ಹೇಳ್ತೀರಣ್ಣ?
ಒಂಬತ್ತುವರೆ ಹಂಗೆ ಹೇಳ್ರಿ.
ಒಂಬತ್ತುವರೆ. ನೇರೋಣ
ಅಲ್ರಿ, ನಮ್ಮ ಒಂದು ನಾಲ್ಕು ಮರಿ ಕೊಡ್ಸ್ರಿ ನೀವು. ನೀವು ಒಂದು ನಾಲ್ಕು ಮರಿ ದೊಡ್ಡ ಮರಿ ಪಾಡದಿದ್ರಾಗ
ಇದ್ದು ನಾ ಅಂದೆ ನಾಲ್ಕುವರೆ ಹಾಕೋಣ ಅಂತ. ನೋಡಿ ಎಷ್ಟು ನೋಡ್ರಿ. ನೇರೋಣ ಅದು ಒಂದು ಎಷ್ಟು ಅಂದಿದ್ದು ರೇಟ್ ಅಣ್ಣ?
ಒಂಬತ್ತು ಸಾವಿರ.
ಒಂಬತ್ತು ಸಾವಿರ ರೂಪಾಯಿ ಹೇಳದಾರ ನೋಡ್ರಿ. ಏನು ರೇಟ್ ಇದಾವ ಇವು? ಒಂಬತ್ತು ಒಂಬತ್ತುವರೆ ಸಾವಿರ ಕೊಡ್ತಾರೆ ನೋಡ್ರಿ ಸಿದ್ದಣ್ಣ ಅವು.
ಯಾವ್ದದ ಯಾವ್ದು?
ಇವನು ಮಧ್ಯ ಬಂದ ನೋಡ್ರಿ ಪೊಲೀಸ್. ಪಿಕ್ಚರ್ ಮುಗಿದ್ಮೇಲೆ ಇವ್ನು ಪೊಲೀಸ್ ಬಂದ ಇವನು ಯಾವ್ದ ಅಂತ. ಯಾವ್ದ ಮರಿ ಕಡೆ ಅದು ಎಷ್ಟದ?
ಹಾ, ಹದಿನಾಲ್ಕು ಅಂತ ಹೇಳಿ, ಹದಿನಾಲ್ಕು ಸಾವಿರ.
ನಾಲ್ಕು ಸಾವಿರ ರೂಪಾಯಿ. ಚೆನ್ನಾಗಿ
ಅಜ್ಜ ಹಣ ಕಮ್ಮಿ ಹದಿಮೂರು ಕೇಳ್ತಾರ.
ಮರಿ ಚೆನ್ನಾಗಿದೆ ನಾನು. ಹದಿಮೂರು ಸಾವಿರ ತಗೊಂಡ ನೋಡ್ರಿ ಅಣ್ಣಾರು. ಯಾವ ರೀ? ದಾವಣಗೆರೆ ಬಂದ ನೋಡ್ರಿ ಅಣ್ಣಾರು. ಹದಿಮೂರು ಸಾವಿರ ಆಗ್ಲೇ ತೋರಿಸಲ್ಲ ಮರಿ ನಾನು. ಹದಿಮೂರು ಸಾವಿರ ನೋಡ್ರಿ.
ಹೇಳ ಹೆಂಗದ ಮತ್ತೆ ಕೊಡ್ತಿ? ಲೇ ಬಾದಾಮಿ ಹಾಲದ. ಅಯ್ಯೋ ಇವನ್ ಅದ ಪಾಕಿಟ್ ಹಾಲು ಕುಡಿಬೇಕು, ಪಾಕಿಟ್ ಹಾಲ.
ಮಂಡ್ಯಕ್ಕೆ ಹೋಟ್ ಇವರು ಒಂದ್ಸಲಿ ಅಲ್ಲ ತಡ್ರಿ ಒಂದು ನಿಮಿಷ.
ಬಾದಾಮಿ ಬಾದಾಮಿ ಹಾಲ,
ಮೊದಲೇ ಹೋಟ್ಲ್ ಇತ್ತು, ಹೋಟ್ಲ್ ಲಾಸ್ ಆಯ್ತು. ಆಮೇಲೆ ರಾಷನ್ ಅಂಗಡಿ ತೆಗ್ದ್ರು ಮೊನ್ನೆ, ಈಗಾಗಲೇ ಐಸ್ ಅಂಗಡಿ ತೆಗ್ದಾರ ನೋಡ್ರಿ, ಬಾದಾಮಿ ಹಾಲು ಅಂತೆ.
ಬಾದಾಮಿ ಬಾದಾಮಿ ಹಾಲು,
ಹೌದಾ, ಬಾದಾಮಿ ಹಾಲು ಹಾಕ್ರಿ, ಸನ್ಮಾನ ಮಾಡ್ರಿ, ಮಾಡ್ರಿ ಸನ್ಮಾನ. ಹಾ ಹಾ ಸನ್ಮಾನ ಮಾಡಿದ್ರು.
ಬಿಜಾಪುರ ಜೋಳದ, ಬಳ್ಳಾರಿ ಜೋಳ.
ಬಾರ ಮುಂದ್ಕತ್ತಾಗ ನೋಡಮ್ಮ, ಸಣ್ಣ ಕೆಮರಿ ನಮ್ಮ ಅದು ನೋಡಿ, ಇದು ನೋಡಿ,
ಅಜ್ಜ ಮೆಲ್ಕ ಅಜ್ಜ
ಹಿಡ್ಕ ಇಲ್ಲ ಬೇರೆ ಬೇರೆ ಹಾಕಿನಿ, ಹಿಡ್ಕ ಸುಮ್ಮ ಹಿಡ್ಕ ಕಪ್ಪ.
ಲವ ಫೋನ್ ಲವ.
ಏ ಅದನ್ನ ಒಯ್ಲಲ್ಲ ಅಣ್ಣ, ಇದನ್ನ ಒಯ್ಯಣ ನೀನು. ನನ್ನ ಮಾತು ಕೇಳಿ ರೊಕ್ಕ ನೋಡಕತ್ತಲ್ಲ, ಯಾಕಂದ್ರೆ ವಿಶ್ವಾಸ ಕೇಳಕತ್ತ ನಿನಗೆ. ಒಯ್ ಇದನ್ನ. ಏನಂದ್ರಪ್ಪ? ರೊಕ್ಕ ನೋಡಕ್ ಹೋಗ್ಬೇಡ, ಬೀಸಕತ್ತಿ ಅನ್ನೋದು ಕೇಳಕತ್ತ ನಿನಗೆ, ಭಾರಿ ಮರಿ ಆಕತಿ ಅನ್ನೋದು ಅದಕ್ಕಂತ.
ಏ ಇಸ್ಕೊಂಡ್ ಇಸ್ಕೊಂಡ್ ಹೋಗ್ಬಿಡ್ರಿ.
ಯಾಕಂದ್ರೆ ಅಲ್ಲೇ ದುಂಡಕಾಕತಿ ಅದ.
ಮರಿ ಹದಿನೆಂಟುವರೆ ಹತ್ತೊಂಬತ್ತು ಸಾವಿರ ಹೇಳದ ನೋಡು.
ಹದಿನೆಂಟುವರೆ ಕೊಡವ.
ಹದಿನೆಂಟುವರೆ ಹತ್ತೊಂಬತ್ತು ಸಾವಿರ ರೂಪಾಯಿ ಹೇಳದ ಮರಿ.
ಮತ್ತೆ ಏಟ್ ಹೋಯ್ತಿದ್ದ? ಅಯ್ಯಯ್ಯೋ, ನೀ ಇಟ್ ಹೋಯ್ತಿ ಅಂತಮ್ಮ, ಇಟ್ಕಲ್ಲ ಅನ್ನಕ್ ಒಲ್ಲೆ. ಕೇಳ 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 ಏಟ್ ಹೋಯ್ತಿ?
ಏನು ರೇಟ್ ಅದಾವ್ರಿ ಅಣ್ಣರೇ? ಹದಿನೈದುವರೆ ಹದಿನಾಲ್ಕುವರೆ ಇದೆ. ಮೂವತ್ತೊಂದು ಸಾವಿರ ರೂಪಾಯಿ. ಎದಕ್ಕೆ ರೀ ಈಗ? ಹಬ್ಬ ಯಾವ ಬಾರಿ ಎಂಥದ್ದು?
ಹಿರಿಯರಪ್ಪ.
ಹಿರಿಯರ ಹಬ್ಬ. ಓಕೆ, ಹಿರಿಯರ ಹಬ್ಬ. ಎಲ್ಲ ದೊಡ್ಡ ದೊಡ್ಡ ಕುರಿ ಸೇಲ್ ಆಗ ನೋಡ್ರಿ ಇವತ್ತು. ಅದು ಸೇಲ್ ಆಗಿದೆ, ಅದು ಸೇಲ್ ಆಗಿದೆ. ಹ್ಞೂ ಎಷ್ಟು ಇದು ಮೈಲಾರಿ?
ಐದುವರೆ ಬೀಳ್ತು.
ಎಷ್ಟು ಮೈಲಾರಿ ಎಷ್ಟಿದೆ?
ನಲ್ವತ್ತೈದು ಸಾವಿರ
ನಲವತ್ತೈದು ಸಾವಿರ ಭಾರಿ ಐತೆ ನೋಡ್ರಿ ಅದು.
ಆಗಿಲ್ಲ ಪಾಯಪ್ಪ ಕೊಡೋದು
ಅಣ್ಣರು ಫೋಟೋ ತಗೊಂಡ ನಾನೇನಂದೆ, ನಲವತ್ತೈದು ಸಾವಿರ ರೂಪಾಯಿ ಭಾರಿ ಐತೆ ಅಂತ ಹೇಳಿದ್ ನಾನು.
ಆಗೇತಿ ಅಂದಂಗಾತ್ ನಮಗೆ. ಹಂಗಂದೆ ನನಗೆಲ್ಲ ಆಗೇತಿ ಅಂದಂಗ ಆಯ್ತು
ಆಗಿತ್ತು, ನೀ ಯಾಕೆ ಹೇಳಿ ಆಗಿಲ್ಲದ ಯಾಕೆ ಆಗಿತ್ತು ಅಂತ ಹೇಳಿ.
ಚುಟ್ಟು ಚುಟ್ಟು.
ಬರ್ರಿ ಬಸ್ ದೇಕ ಅಂಡಾಯಿ.
ಆರಾಮಿದ್ರಿ ಸರ? ಅಂಡ ಬಚ್ಚ ಎಷ್ಟಿದು?
ಇದು ಕೊಡೋದಾದ್ರೆ ಮೂವತ್ತೆಂಟುವರೆ, ಹೇಳೋದಾದ್ರೆ ಮೂವತ್ತಾರುವರೆ.
ಮೂವತ್ತಾರುವರೆ ಕೊಡ್ತಾರೆ. ಓಕೆ, ಯಾವ್ರಿ ಯಾವ್ರು ನಿಮ್ದು?
ನಮ್ದು ಕೌಲಿ
ಕೌಲದು. ಹನುಮಂತಣ್ಣ ಎಷ್ಟು ರೀ ಇದು?
ಎಷ್ಟು ರೀ ಇದು ಅಲ್ವೇದಳ?
ಇದಣ ಅಣ್ಣ ಇದು ಇಪ್ಪತ್ತೆಂಟು ಹೇಳದ.
ಹ್ಞೂ ರೀ, ಇಪ್ಪತ್ತೆಂಟು ಹೇಳೋದು, ಇಪ್ಪತ್ತ್ ಮೂರು ಬಂದರೆ ಇಲ್ಲ ಇಲ್ಲ ಐದು ಬಂದರೆ ಮೇಲೆ ಕೊಡೋದು.
ಐದು ಇಲ್ಲ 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 ಏ ಐದ್ರ ಮ್ಯಾಲ ಬಂದ ಇದು ಎರಡ ಮಾತು ಹೇಳತ್ತ.
ಎರಡೇ ಮಾತು, ಎರಡೇ ಮಾತು, ಮತ್ತೆ ಚೇಂಜೇ ಇಲ್ಲ. ಇಪ್ಪತ್ತೈದು ಐತೆ ರೀ, ತೂಕ ಐತೆ ರೀ. ನಾನು ಕಡಿಮೆ ಐತೆ ಇಲ್ಲಿ ನೋಡ್ರಿ, ಇಲ್ಲಿ ಭಾರಿ ಮೂಟ ಐತಿ ಇಲ್ಲಿ. ಆಯ್ತು, ಇಪ್ಪತ್ತೈದು ಸಾವಿರ ರೂಪಾಯಿ ಹನುಮಂತಣ್ಣ ನೋಡ್ಕೊಳ್ರಿ. ಇಲ್ಲ ಆಯ್ತಣ್ಣ, ನಾನು ಮರಿ ಇದು ಸೊ ಇದು ಇಲ್ಲ ಅಂತ ಹೇಳಿ ಮರಿ ಮೋಟ ಐತಿ, ಭಾರಿ ಬಿಟ್ಟೈತೆ. ಹೌದು ಹೌದು, ಭಾರಿ ತೂಕ. ಇಪ್ಪತ್ತೈದು ಸಾವಿರ ರೂಪಾಯಿ ಒಳ್ಳೆ ರೇಟ್. ಟ್ವೆಂಟಿ ಫೈವ್ ತೌಸಂಡ್ ಬರ್ತಾರೆ, ಅಚ್ಚ ರೇಟ್. ಅವ್ರ ಬಕ್ರಾ ಬಿ ಅಚ್ಚ ಫಿಟ್. ಶೋಪೀಸ್
ಬೇಡ ಅದು ಬೆಳಗ್ಗೆನೆ ಕೇಳಿವ ಅದನ್ನ.
ಹೋಬ್ಳೇಶ ಕೆತ್ತದ ದುಗತಿ.
ಯಾವ್ದು
ಎಷ್ಟು
ಎಷ್ಟಂತ?
ಎಷ್ಟದ ರೇಟ್?
ರೇಟ್ ಇಪ್ಪತ್ತೆರಡು ರೀ.
ಇಪ್ಪತ್ತೆರಡು ರೀ. ಚೆನ್ನಾಗಿ ನೋಡ್ರಿ. ಏನು ಒಂದು ಹದಿನಾರು ಹದಿನೇಳು ಕೊಡ್ತೀರ?
ಇಪ್ಪತ್ತರ ಮೇಲೆ ಬಂದು ಬಿಡ್ತಾವ.
ಇಪ್ಪತ್ತು ಮೇಲೆ. ಹತ್ತೊಂಬತ್ತು ಸಾವಿರ ಒಂಬೈನೂರು. ಹ್ಞೂ ಇಲ್ಲ, ಇಪ್ಪತ್ತೊಂದು ಲಾಸ್ಟ್.
ಇಪ್ಪತ್ತೊಂದು ಆರು ಬಿಡ್ತಾವ ಲಾಸ್ಟ್.
ಚೆನ್ನಾಯ್ತು ಮರಿ, ಚೆನ್ನಾಯ್ತು, ಭಾಳ ಚೆನ್ನಾಯ್ತು. ಶೋಪೀಸ್ ಇದು ಇದು ಬಾರಿ ಐತಲ್ರಿ. ಇದೆಷ್ಟಿದೆ? ಇದು ನಲವತ್ತೈದು ಬಾರಿ ಐತೆ ನೋಡಿ ಇದು.
ನಲ್ವತ್ತೈದು ಅಣ್ಣ. ಕೊಡೋದು ಮೂವತ್ತೆಂಟು ಅಣ್ಣ.
ಮೂವತ್ತೆಂಟು. ಯಾವ್ರಣ್ಣ ನಿಮ್ದು?
ದುರ್ಗಾವತಿ ಅಣ್ಣ.
ದುಗ್ಗತಿ. ನಿಮ್ಮ ವಿಡಿಯೋ ಒಳಗೆ ನೀವು ಎಷ್ಟು ಜನ ಬಂದಿರಿ? ನೀವು ನೀವು ನಿಮ್ಮ ಅಣ್ಣ ಮತ್ತು ನಿಮ್ಮ ಕಕ್ಕ, ನೀವು ಎಲ್ಲರ ಮದ್ವೆಗೆ ಹೋದ್ರೆ ನಿಮಗೆ ಫೋಟೋ ತೋರ್ಸೋದೇ ಬೇಡ, ಬರೀ ಯೂಟ್ಯೂಬ್ ನೋಡ್ಕೊಂಡ್ರೆ ಸಾಕು ನಮ್ದು. ಏನಂತೀಯ ಸುರೇಶ್?
ಮದಿ ಬಂದ್ರೆ ಸಾಕತಿ.
ಹೌದು ಅಲ್ಲ, ಎಲ್ಲ ಹೆಣ್ಣು ಕೊಡೋಕೆ ಹೋದ್ರೆ ಕೇಳೋಕೆ ಹೋದ್ರೆ ಅವರು ಯೂಟ್ಯೂಬ್ ನೋಡ್ಕೊಳ್ರಿ ಅಂದ್ರೆ ಸಾಕು ಅವ್ರು.
ಬರೀ ಯೂಟ್ಯೂಬ್ ನೋಡಿದ್ರೆ ಬರೀ ಹೆಣ್ಣು ಕೊಡ್ತಾರ
ಅದ್ರೊಳಗೆ ನೋಡ್ಕೊ ಇವ್ರು ನಗ್ತಾರ ನೋಡಿ.
ಏನ ಬಿರಣ
ಮದ್ವೆ ಅಂದ್ರೆ ಎಷ್ಟು ಖುಷಿ ಆಗ್ತಾವೆ ಇವ್ನ.
ಹೆಣ್ಣು ತಗದಲ್ಲ. ಅಲ್ಲಣ್ಣ, ಇದಕ್ಕೆಲ್ಲ ಹೆಣ್ಣು ತಗತಿ.
ಎಷ್ಟಿದೆ? ಮೂವತ್ತು ಮೂವತ್ತು ಸಾವಿರ ರೂಪಾಯಿ. ಎಲ್ಲ ಮರಿ ಕುರಿ ಏನ?
ಹ್ಞೂ ಎಲ್ಲ ಮರಿ ಕುರಿ.
ಎಲ್ಲ ಮರಿ ಕುರಿ. ಮತ್ತು ಇನ್ನೊಂದು ಏನಪ್ಪ ಅಂದರೆ ಹಳ್ಳಿ ಹಳ್ಳಿ ತಿರುಗಿ ಇವ್ರು ಒಳ್ಳೆ ಮರಿ ಹಿಡ್ಕೊಂಬರ್ತಾರೆ ನೋಡ್ರಿ. ನನಗೆ ಒಂದು ನಾಲ್ಕಲ್ಲಿಂದ ಕೊಟ್ಟಿದ್ರು ಕಣ ಮಾಡಿ, ಎರಡು ಎರಡು ಕಣ ಮಾಡಿದ ಮರಿ ಇತ್ತು, ನಾಲ್ಕಲ್ಲಿ ಒಗ್ದಿದ್ದು ಅಂತ ಕೊಟ್ಟಿದ್ರು. ಒಳ್ಳೆ ಮರಿ ಅಣ್ಣ. ದಾವಣಗೆರೆ ಬೆಂಗ್ ಬೆಂಗಳೂರು ಒಳ್ಳೆ ಆಡಿತ್ತು ಅದು ಮರಿ. ಬೆಂಗಳೂರು ಕೊಟ್ಟಿದ್ದು ನಮ್ಮ ದೋಸ್ತಿಗೆ ಕೊಟ್ಟಿದ್ದೆ. ಒಂದು ಹೆಚ್ಚು ಕಡಿಮೆ ಒಂದು ಎರಡು ವರ್ಷ ಆಯ್ತಣ್ಣ ಅದು. ಒಳ್ಳೆ ಮರಿ ಕೊಟ್ಟಿದ್ರು. ಏನು ರೇಟ್ ಅಣ್ಣ ಮರಿ ಕುರಿ ಇವು? ಇಪ್ಪತ್ತೈದು ಸಾವಿರ. ಯಾವ ತಗೊಂಡು ಮಂಜು ಏನಾಗ್ಬೇಕು ಇವರು?
ಅದ್ ನಮ್ಮ ಅಣ್ಣ, ಇದು ನಮ್ಮ ಅಳಿಯ,
ಅಣ್ಣ ಅಣ್ಣ ಅಳಿಯ.
ನೀ ನಮ್ಮ ದೋಸ್ತ.
ಇದು ಒಂದು ನಾಲ್ಕಲ್ಲಿ ನಾಲ್ಕಲ್ಲಿ ಏನ್ರಿ?
ಏ ಎರಡಿಲ್ಲ ಅಣ್ಣ.
ಎರಡಲ್ಲ ಎರಡಲ್ಲ ಸೈಜ್ ಚೆನ್ನಾಗೈತಲ್ರಿ. ಎರಡಲ್ಲಿ ಭಾರಿ ಚೆನ್ನಾಗಿದೆ ರೀ, ಇದು ಭಾರಿ ಚೆನ್ನಾಗಿದೆ. ಎಷ್ಟು ಅಣ್ಣ ರೇಟ್ ಇದು?
ರೇಟ್ ಮೂವತ್ತೆಂಟು ಸಾವಿರ ಹೇಳಿ.
ಮೂವತ್ತೆಂಟು ಸಾವಿರ. ಎರಡಲ್ಲಿ ಭಾರಿ ಚೆನ್ನಾಗಿದೆ ನೋಡ್ರಿ. ಯಾವ ರೀ? ಅದೇ Harihar. ಹರಿಹರದಕ್ಕೆ ಚೆನ್ನಾಗಿದೆ ನೋಡ್ರಿ ಮರಿ, ಚೆನ್ನಾಗಿದೆ ನೋಡ್ರಿ.
ಇಪ್ಪತ್ತಿನ ಕುರಿ ಐವತ್ತು. ಹಾಂ, ಇಪ್ಪತ್ತಿನ ಕುರಿ ಐವತ್ತು. ಯಾವುದು?
ಒಂದ ಎರಡಲ್ಲ ಇದು, ಎರಡಲ್ಲ.
ಎಷ್ಟು ಎಷ್ಟಿದೆ? ಎರಡಲ್ಲ ತಡೆ ಮುಟ್ಬೇಡ ಮಂಜು, ಮಂಜು ಮುಟ್ಬೇಡ ಮಂಜು.
ಮುಟ್ಟಲ್ಲ.
ಎರಡಲ್ಲ, ಭಾರಿ ಚೆನ್ನಾಗಿ ಗಡ್ಡಿ ಗಡ್ಡಿ ಚೆನ್ನಾಗಿದೆ ಮಂಜು. ರೇಟ್ ಎಷ್ಟು ಮಂಜು ಇದೆ?
ಅಲ್ಲೇ ಬರ್ತಾನ, ಬಂದು ಕೊಟ್ಟಕಮ್ಮ.
ಹೇಳಿದ್ರ ಅರ್ಥನ ಮಾಡ್ಕೊನಲ್ಲ ಅಣ್ಣ.
ರೇಟ್ ಎಷ್ಟು ಮಂಜು?
ಅಣ್ಣ ರೇಟ್ ಇಪ್ಪತ್ತೆಂಟುವರೆ ಹೇಳಿದಣ.
ಎಷ್ಟು ರೇಟ್? ಇಪ್ಪತ್ತೆಂಟು. ಚೆನ್ನಾಗಿ ನೋಡಿರಿ. ಆಡಿಸಿ ಎಲ್ಲಾರು ಆಡಿಸಿ.
ನಮ್ಮ ಮನೆ ಕೈ ಸಿಕ್ಕಿನ ಕಣದಾಗ ಎರಡನೇ ರೌಂಡ್ ಕಟ್ಟಿಗೈತಿ.
ಎರಡನೇ ರೌಂಡ್ ಕಟ್ಟಾಗಿದೆ ನೋಡ್ರಿ ಮೊನ್ನೆ.
ಮರಿ ಪರಿ ಎರಡು ಕಣ ಆಗೈತಿ.
ಮರಿ ಕುರಿಯೊಳಗೆ ಎರಡು ಕಣ ಆಗೈತಿ. ಮರಿ ಸ್ವಲ್ಪ ಕೆಟ್ಟಿ ಇಪ್ಪತ್ತೆಂಟುವರೆಗೆ ಕೊಟ್ಟು ಬಿಡೋದು ಫೈನಲ್.
ಮತ್ತು ವ್ಯಾಪಾರ ವ್ಯಾಪಾರ ಇಲ್ಲ. ಇಪ್ಪತ್ತೆಂಟುವರೆ ಬಂದ್ರೆ ಕೊಟ್ಬಿಡೋದು ಫೈನಲ್. ಮತ್ತು ಮೂವತ್ತೈದು ನಲ್ವತ್ತು ಹೇಳಂಗಿಲ್ಲ.
ಅಂದರೆ ಮರಿ ಸ ಮರಿನೂ ಗಟ್ಟಿ ಐತೆ, ಅಷ್ಟೇನು ಕೆಟ್ಟಿಲ್ಲ, ಮರಿ ಚೆನ್ನಾಗೈತೆ ನೋಡಿ.
ಇನ್ನೂ ನಾಲ್ಕು ಮರಿ ಬಿಟ್ಟವಣ, ಇನ್ನೂ ನಾಲ್ಕು ಮರಿ ಬಿಡ್ಬೇಕು.
ಹ್ಞೂ ಆಯ್ತು, ಓಕೆ. ಏಯ್ ಎಷ್ಟಿದು
ಎರಡಲ್ಲ ಅಣ್ಣ ಇದು ಎಳಕ.
ರೇಟ್?
ರೇಟ್ ಮೂವತ್ತೈದು ಸಾವಿರ ಹೇಳಿ ಅವನು.
ಮೂವತ್ತೈದು ಸಾವಿರ ರೂಪಾಯಿ ಜಾಲ. ಚೆನ್ನಾಗಿದೆ ನೋಡ್ರಿ. ಯಾವ್ರು ಯಾವ್ರು?
ರಾಣಮ್ಮನವ್ರ.
ಹ್ಞೂ ಅಲ್ಲಿ ಏನು ಹೇಳತ್ತಾರ ಕೇಳಲ್ಲಿ, ಹಿಂತಿರುಗಿ ನೋಡಲ್ಲಿ. ವಿಡಿಯೋ ಮಾಡಿಸ್ಬಾರ್ದಂತೆ ಅವ್ರು. ಇಪ್ಪತ್ತಿನ ಕುರಿ ಐವತ್ತಿಗೆ ಮಾರ್ಬೋದು, ನಾವು ವಿಡಿಯೋ ಮಾಡೋದು ಬೇಡ.
ಮಂಜು ಮುಗ್ಸಾನ ಅವ್ನು, ಮಂಜು ಮುಗ್ಸಾನ ಹೇಳೋದ್ರಾಗ ಅದ್ರಾಗ ಹೇಳು, ಮಂಜು ಮುಗ್ಸಾನ ಅವ್ನು.
ಒಬ್ಬೊಬ್ರು ಆರು ಸಾವಿರ ಮರಿ ತಂದಿರ್ತಾರೆ, ವಿಡಿಯೋ ಮಾಡೋದು ಬೇಡ ಅಂತಾರೆ. ಅದಕ್ಕೆ ಅಂಥವ್ರು ಬೇಡ ಬೇಡ. ಅದು लिए तुमने लिए सेल करने है? कितना है?
थर्टी फाइव दो दांत का हुबली
थर्टी फाइव। किधर से है? हुबली से है। लेके उधर ही शनिवार पार्टी था ना तुम्हारा?
नहीं, इधर भी आते हैं हम।
इधर भी आते। कितना रेट है? ರೇಟ್ कितना जी है? चालीस पाँच ನಲವತ್ತೈದು. ಆಡ್ದಾದ್ಗೆ ಚಾಲೀಸ್ ಪಾಂಚ
ಲಗೇಜ್ ಆಟೋ ಎಷ್ಟು ಬರ್ತದೆ ಹೊನ್ನಾಳಿಗೆ?
ಅರವತ್ತೈದು. ಹಾಂ ಹಾಂ साठ पाँच का बोलो जी. उस्ती बोला मैं चिक्कुड़ एक एक यहाँ पे एक कुछ जल्दी नहीं आती, हरपनहಳ್ಳಿ बाद जल्दी नहीं आते। अच्छा है। हार था कहाँ खेलेगी? कहाँ कहाँ खेले? वह कणे कणे मारा उनका कणे वहाँ। क्या नाम तुम्हारा? ಹಜರತ್ ಅಲಿ. ಏನ್ರಿ? ಹ್ಞೂ ಕಲೆಗೆ ಇದು ಒಂದು ಭಾರಿ ದೊಡ್ಡ ಸೈಜ್ ಐತೆ ನೋಡ್ರಿ. ಬರ್ರಿಲ್ಲಿ ದರ್ಶನ, ಈ ಮರಿ ಹಿಡ್ಕೊ ಬರ್ರಿ ಇಲ್ಲಿ. ಇಲ್ಲ ಹಿಡ್ಕೊ ಬರ್ರಿ ಸ್ವಲ್ಪ. ದ ಅಲ್ಲಲ್ಲ ಅವ್ರ ದರ್ಶನ ಕಳ್ಸ್ರಿ. ಬರ್ರಿ ದರ್ಶನ. ಇಲ್ಲ ಬರ್ರಿ ಬರ್ರಿ, ಇಲ್ಲ ಬರ್ರಿ, ಇಲ್ಲಿ ಬರ್ರಿ, ಒಂದು ನಿಮಿಷ ಬರ್ರಿ. ಹಿಡ್ಕ ಇದು ಮರಿ ಹಿಡ್ಕೊಳ್ರಿ. ದೊಡ್ಡ ಸೈ ಅಲ್ಲ, ದೊಡ್ಡ ಸೈಜ್ ಅಂತ ಗೊತ್ತಾಗ್ಲಿ. ಇ- ಇರ್ಲಿ ಹಿಡ್ಕೊಳ್ರಿ. ನಂದೇ ಬರ್ರಿ, ಅದು ಹಿಡ್ಕೊ ಬರ್ರಿ. ನಂದೇ ಅದು, ನಂದು ಬರ್ರಿ ಇಲ್ಲಿ. ನಂದು ಹಿಡ್ ಮರಿ ಹಿಡ್ಕೊಳ್ ಸಾಕು, ವಿಡಿಯೋ ಮಾಡಕ್ಕೆ ನನಗೆ ಬೇಕು. ದರ್ಶನ ಹಿಡ್ಕೊಳ್ರಿ, ಹಿಡ್ಕೊಳ್ರಿ.
ಇಲ್ಲ ಇಲ್ಲ ಅವ್ರು ಹಿಡಿಬೇಕು. ಅವ್ರು ಅವ್ರದ್ದು ಸ್ವಲ್ಪ ಇದು ಐತೆ, ಹವಾ ಐತೆ ಅವ್ರು ಯೂಟ್ಯೂಬ್ ಎಲ್ಲ ಅವ್ರದ್ದು ವಾಟ್ಸಪ್ ಗ್ರೂಪ್ ಒಳಗೆ ಫುಲ್ ಹವಾ ಐತೆ ನಮ್ಮ ದರ್ಶನಿಂದ. ಅದಕ್ಕೆ ಚೆನ್ನಾಗಿದೆ ನೋಡಿ, ದೊಡ್ಡ ಸೈಜ್. ಎಷ್ಟು ರೀ ಯಜಮಾನ್ರಿ ಇದು? ನಲವತ್ತೈದು ಸಾವಿರ ರೂಪಾಯಿ. ಭಾರಿ ದೊಡ್ಡ ಸೈಜ್ ಐತೆ, ಭಾರಿ. ಎಂಥ ಮರಿ ತಗೊಂಡು ನಂಗೆ ಮೇಸ್ ಗೀಸ್ ತೂಕ ಮಾಡ್ಬೋದು ನೋಡಿ. ತೂಕ ಮಾಡಾದ್ರೆ ಎಂಥ ಮರಿ ಮಾಡ್ಬೋದು, ಭಾರಿ ಐತೆ ಮರಿ ಇದು. ಮಂಜಣ್ಣ ಆರಾಮಿದ್ರೇನ್ರಿ? ಎಷ್ಟು ರೀ ಮಂಜಣ್ಣ ಇದು? ಬಿಡ್ರಿ ಬಿಟ್ರಿ ಬಿಡ್ರಿ, ಮುಟ್ಬೇಡ್ರಿ ಮಂಜಣ್ಣ, ಮುಟ್ಬೇಡ್ರಿ.
ನಾಲ್ಕಲ್ಲ.
ಎಷ್ಟು ರೀ ಇದು?
ನಾಲ್ಕಲ್ಲ.
ನಾಲ್ಕಲ್ಲಿ. ಎಷ್ಟು ರೀ ರೇಟ್?
ಮೂವತ್ತೆಂಟು.
ಮೂವತ್ತೆಂಟು ಸಾವಿರ ರೂಪಾಯಿ. ಇದು
ಅದು ಅವ್ರದ್ದು ಆ ಕಡೆ.
ಹೌದೇನದು?
ಅದು ನಮ್ದು.
ನಾಲ್ಕಲ್ಲಿಂದ.
ನಮಸ್ಕಾರ ಸಾವ್ಕಾರ, ಸಾವ್ಕಾರ ಮಂದಿಗೆ.
ನಮಸ್ತೆ ನಮಸ್ತೆ. ನಾಲ್ಕಲ್ಲ ಹಾಕ್ತೀನಿ ಅಂತ ಹೇಳಿ ಹಾಕ್ಯಲ್ಲ ನೀನು.
ಹಾಕಿದಣ, ನೀನು ನೋಡಿಲ್ಲ, ನಾನೇ ಮಾಡಲಿ.
ಹ್ಞೂ
ನಿಂದು ಗ್ರೀನ್ ಸಿಗ್ನಲ್ ಬಂದಲ್ಲಿ ನೋಡಿದ್ದೆ.
ಹಂಗಂದ್ರೆ ಹಾಕಿ ನಾನು ನೋಡಿಲ್ಲ ನಾನು. ನೋಡೋಣ ತಡಿ.
ನಿನಗೇನಪ್ಪ ಫೋನ್ಪೇ ಇದ್ರ ವಾಟ್ಸಪ್ನಾಗ ಹದಿನಾರು ಮಂದಿ ನಮ್ಮ ನಮ್ಮೂರಲ್ಲಿ ನೆನಪಂಗಿಲ್ಲ ಏನಿಲ್ಲ.
ಫೋನ್ ವಾಟ್ಸಪ್ ಒಳಗೆ ಭಾಳ ಬಡ. ಹೌದು, ಓ ಏ ಇಲ್ಲ, ಭಾಳ ಬರ್ತಾವೆ ಫೋನ್. ಇದು ಅಣ್ಣದಿರ್ಬೋದು, ನೋಡೋಣ ತಡಿ, ನೋಡಿ ತಡಿ.
ಅದಾದ ಇದು
ಲೀಲಿ ನಿನಗೆ ದರ್ಶನಿಂದ ಆಗುವ ದರ್ಶನ್ ಇವತ್ತಿನ ವಿಡಿಯೋ ನೋಡ್ರಿ ನೀವು ಹೋಗಿ ಮನೆಗೆ ನೋಡ್ತಿರಲ್ಲ ನೋಡಿ, ಸಾಕು ಬಿಡ್ರಿ. ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ಸಾಕು. ಅಲ್ಲಿ ಒಂದು ಐದಾರ ಫಾಲೋವರ್ ಇವತ್ತು ರೈಸ್ ಆಗ್ತಾವೆ. ಇವತ್ತು ಡೈಲಿ ನೂರು ಆಗ್ತಾವೆ, ಅದು ಒಂದು ಐದು, ನಿಮ್ದೊಂದು ಐದು, ನೂರ ಐದು. ನೋಡಿ ತಡಿ, ಆಮೇಲೆ ನಿಂದು ಐದು ತಡಿ ನಂಬರ
ಹಾಕಿನಿ, ವಿಡಿಯೋ ಹಾಕಿನಿ, ಗ್ರೀನ್ ಸಿಗ್ನಲ್ ಬಂದ ಮೇಲೆ.
ನೋಡಿ ತಡಿ. ಹೌದು ಹೌದು ಹೌದು, ಹಾಕಿ ಪಾಪ.
ಇವು ಬಿಡು, ಈಗ ಅದು ಮುಗೈತಿ, ಅವ್ನು ಕೊಟ್ಟಾನೆ, ಬೇರೆದು ಹಾಕ್ತಾ ನೋಡು.
ಹ್ಞೂ ಹ್ಞೂ ಬೇರೆ ಹಾಕಿ, ಯಾವ ಎರಡಲ್ಲ ನಾಲ್ಕಲ್ಲ ಹಾಕಿ.
ಒಂದು ಎಂಟಲ್ಲ ಐತಿ ನೋಡು, ಎಂಟಲ್ಲಿ ನಡೀತೈತಿ.
ಎಂಟಲ್ಲಿ ಬೇಡ, ಎರಡಲ್ಲಿ ನಾಲ್ಕಲ್ಲಿ ಇದ್ರೆ ಹಾಕಿ.
ಎರಡಲ್ಲಿ ನಾಲ್ಕಲ್ಲಿ ಹಾಕ್ಲೆ ಎಸ್ ವೈ ಒಳ್ಳೆ ಒಂದಲ್ಲಿ ಹೋದಿ ಆರ್ಸಿ ವಿಡಿಯೋ ಐತಿ, ಅದನ್ನ ಹಾಕ್ತಾ ನೋಡು.
ನಂಬರ್ ಯಾಕೆ ಆಡ್ಸಿದ್ ವಿ ಆಡ್ಸಿದ್ದು ಆಡ್ಸಿದ್ ವಿಡಿಯೋ ಯಾಕೆ? ಹ್ಞೂ ಆಯ್ತು.
ಈಗ ಬಂದಣ್ಣ.
ಹ್ಞೂ ಏ ಬೆಳಗ್ಗೆ ಬಂದಿನಪ್ಪ. नहीं जी, सुबह आया था. मेरी मर्जी, मेरी मर्जी. गोविंदा का पिक्चर याद है नहीं तुमने? मैं चाहे कर.
ಬರ್ರಿ ಸರ್ ನಮ್ಮ
ಏ ಬಂತಡ್ರಿ ಅಧ್ಯಕ್ಷರೇ. ನಿಮ್ಮವ ಎರಡು, ನಿಮ್ಮವ ಇವು ರಜಾ ನಿಮ್ಮವ ಎಷ್ಟದ?
ಅದು ಆರಲ್ಲಣ್ಣ ಅದು.
ಅದೆಷ್ಟು?
ಹಾಂ, ಮೂವತ್ತೆಂಟು ಹೇಳ್ತಾನೆ.
ಮೂವತ್ತೆಂಟು ಸಾವಿರ ರೂಪಾಯಿ. ಇದು
ಇದು ಹಾಕಲ್ಲಣ್ಣ, ಮೂವತ್ತಾರು ಹೇಳ್ತಾನೆ.
ನಾಲ್ಕಲ್ಲ, ಚೆನ್ನಾಗಿ ನೋಡಿ. ಏ ಎಳಿಬೇಡ್ರಿ, ಹಂಗೆ ಎಳಿಬೇಡ್ರಿ, ವಿಡಿಯೋ ಮಾಡೋಕ್ಕಾಗಲ್ಲ. ಕಟ್ರಿ ಅಲ್ಲಿ, ಕಟ್ರಿ ಅಲ್ಲಿ. ಹೌದ್ರಿ ಸಬ್ಸ್ಕ್ರೈಬ್ ನೀವು ನೀವು ಅಲ್ಲಿ ಮರಿ ಕಟ್ರಿ ಅಲ್ಲಿ ಮರಿ ಅಲ್ಲ ಮನ್ ಹೌದ್ರಿ ಮರಿ ಕಟ್ರಿ. ಯಾಕೆ ಹಂಗೆ ಕರೆಂಟ್ ಬಂದಿತ್ತು ಮೈಯೊಳಗೆ? ಮರಿ ಕಟ್ರಿ ಅಲ್ಲಿ, ಹಂಗೆ ಎಳ್ದಾಡೋದು ಅಲ್ಲ.
ಅಷ್ಟು ಅಭಿಮಾನ ನಾವು ನಿಮ್ಮ ಬಗ್ಗೆ.
ಹೌದು, ವಿಡಿಯೋ ವಿಡಿಯೋ ಒಳಗೆ ಎಳ್ದಾಡೋದು ಹಾಕಂಗಿಲ್ಲ, ಹಂಗಾಗಿ ಅರ್ಥ ಮಾಡ್ಕೊಡ್ರಿ. ಇಲ್ಲ ಚಾನಲ್ ಹೋದ್ರೆ ಎದ್ರೊಳಗೆ ನೋಡ್ತೀರಿ ಅದು ಹೇಳ್ರಿ ನೀವು. ನೀವು ಈ ವಿಡಿಯೋ ಎದ್ರೊಳಗೆ ನೋಡ್ತೀರಿ?
ನಿಮ್ದು ಹೊರಗಡೆ ಬಂದ್ರೆ ಅಪ್ಡೇಟು, Harihar ಅಪ್ಡೇಟು.
ಹೌದು, ನೀವು ನೋಡ್ತೀರಿ. ನನ್ನ ಚಾನಲ್ ಡಿಲೀಟ್ ಆದರೆ ನೀವು ಎದ್ರೊಳಗೆ ವಿಡಿಯೋ ನೋಡ್ತೀರಿ?
ಇಲ್ಲ ಇಲ್ಲ,
ಎಷ್ಟು ರೀ ಅದು? ಎಷ್ಟಿಗೆ ತೊಗೊಂಡ್ರಿ ಅದು?
ಇಪ್ಪತ್ತೆರಡು ಸಾವಿರ ರೂಪಾಯಿಗೆ ಚೆನ್ನಾಗಿದೆ ನೋಡ್ರಿ. ಇದು
ಇಪ್ಪತ್ತೈದು.
ಇಪ್ಪತ್ತೈದು, ಇವರು ಸೇರಿ ಇಪ್ಪತ್ತೈದು.
ಹಾ,
ಚೆನ್ನಾಗಿದೆ ನೋಡ್ರಿ.
ನಮ್ಮ ಮಗಗಳು ಮಾಡೋಣ. ನಾವು
ಏ ಮಾಡಿಂದಲ್ರಿ. ಏನು ಹೆಸರು ನಿಮ್ಮವು?
ರಂಗಸ್ವಾಮಿ.
ರಂಗಸ್ವಾಮಿ.
ಹಾ,
ಮೂರು ರಂಗಸ್ವಾಮಿ. ಹಂಗಂದ್ರೆ ಮೂರು ರಂಗ Ranga S S S S L pass ಆಗಬಾರ್ದು.
ಎಲ್ಲ ಪಾಸ್ ಮಾಡಿದೀವಿ.
ಎಲ್ಲ ಪಾಸ್ ಮಾಡಿರಿ ಬಿಡ್ರಿ, ಮತ್ತೆ ಹೋಗ್ಲಿ. ಆರಾಮಿದಿರಲ್ಲ ಒಟ್ಟು ಎಲ್ಲಾರು? ನಾಲ್ಕಲ್ಲ ಅಲ್ರಿ, ಅದು ಮೂರು ಜನ ರಂಗಸ್ವಾಮಿ ಅಂದ್ರೆ ಹೆಂಗೆ ಹಿಡ್ಕೊಂಡಿರಿ ನೀವು ಹೆಸರು? ಮೂರು ಜನದ ಹೆಸರು ರಂಗಸ್ವಾಮಿ ಅಂತ ಕರೆಕ್ಟ್. ಮತ್ತೆ ಮೂರು ಜನ ದೋಸ್ತವ್ರು ಅಂದ್ರೆ ಮೂರು ಜನ ಏನು ಮಾತಾಡ್ಕೊಂಡ್ ಹೆಸರು ಇಟ್ಕೊಂಡಿರ ಏನಂತ?
ನೋಡ್ರಲ್ಲ, ಇದು ಮೂವತ್ತೆರಡು ಸಾವಿರ.
ಇಲ್ಲ ಇಲ್ಲ. ಓಕೆ ಉಮೇಶ್ ಅಣ್ಣ, ಎಷ್ಟು ಇದು?
ಐವತ್ತೈದು.
ಐವತ್ತೈದು. ಏನು ರೀ ತೂಕ ಇದು?
ಭಾಳ ತೂಕ ಐತೆ, ಭಾಳ ತೂಕ ಐತೆ.
ಹಾಂ, ಭಾರಿ ತೂಕ ಆಯ್ತಲ್ಲ ಅಣ್ಣ ಇದು. ಏ ಮರಿ ಇದ್ರೆ ಹಿಂಗೆ ಇರ್ಬೇಕು ಬಿಡ್ರಿ.
ಹ್ಞೂ, ಸೈಜು ಭಾಳ ಐತಣ್ಣ.
ಅವ ಸೈಜ್ ಸೈಜ್ ಗೀಸ್ ಗಡ್ಡೆ ಸೈಜ್ ಗೀಸ್ ಹೆಂಗೈತೆ ನೋಡ್ರಿ ಇಲ್ಲಿ.
ತೂಕ ನಲವತ್ತೈದು ಐತಣ್ಣ.
ಇಲ್ಲಿ ನೋಡ್ರಿ, ಇಲ್ಲಿ ಭಾರಿ ಐತೆ ನೋಡ್ರಿ. ಭಾರಿ ಅಂದ್ರೆ ಭಾರಿ. ಯಾರು ವಿಡಿಯೋ ಮಾಡಬೇಡ್ರಿ ಅಂತ ಹೇಳುವಂಗೆ ಹೇಳಂಗಿಲ್ಲ ನೋಡ್ರಿ ನಮಗೆ.
ಎಲ್ಲರೂ ಮಾಡಂತಾರ, ಖುಷಿ ರೀ, ಎನರ್ಜಿ ಅದು ಒಂದು.
ಎಲ್ಲ ಮಾಡೋದು ಮಾಡೋದೆಲ್ಲ ಖುಷಿಗೆಲ್ಲ ವಿಡಿಯೋ ಮಾಡಿಬಿಡ್ರಿ ಅಂತಾರೆ. ಒಬ್ಬೊಬ್ರು ನಮಗೆ ಇಲ್ಲಿ ಮ ಎದುರಿಸ್ತಾರೆ. ಇಲ್ಲಿ ಯಾರ ಊರವ್ರು ಬಂದ, ಏ ಅಣ್ಣ ಆರಾಮಿದ್ರಿ?
ಹಾಯ್ ಸೂಪರ್ ಬೈ, ನಮ್ಮ ಇಮ್ರಾನ್ ಬೈ ಸೂಪರ್ ವಿಡಿಯೋ ಮಾಡ್ತಾರೆ, ಒಳ್ಳೊಳ್ಳೆ ಕುರಿ ಹಾಕ್ತಾರೆ.
ಸೂಪರ್ ಆರಾಮಿದ್ರಿ? ಹೌದು,
ಕುರಿ ಮಾರ ಅಂತರಿಗೆ ತಗಣ ಅಂತರಿಗೆ ತುಂಬ ಹೆಲ್ಪ್ ಮಾಡ್ತಾರೆ. Super Imran Bhai.
thank you thank you ಅಣ್ಣ, thank you. ಇವ್ರು ಯಾರು ಅಂತ ಗೊತ್ತಾಗಿಲ್ಲ. ಇವ್ರು ಯಾರು ಇವರು?
ಇವ್ರು ನಮ್ಮ ಅಳಿಯ ದರ್ಶನ್ ರಾಜ್ ಅಂತ.
ಓಹೋ, ದರ್ಶನ್. ಓಕೆ ಚೆನ್ನೇಶ್ ಅಣ್ಣ, ಏನೋ ತೊಂದ್ರಿಲ್ಲ ಇವತ್ತು?
ಅಣ್ಣ ಇಲ್ಲಣ್ಣ.
ಯಾವ ತೊಂದಿಲ್ಲ ಇವತ್ತು. ಅಣ್ಣ ಕಡೆನೂ ಒಳ್ಳೊಳ್ಳೆ ಮರಿ ಸಿಗ್ತಾವು. ಭಾಳ ಸತಿ ಹಾಕಿ ನಾ ವಿಡಿಯೋ. ಎಷ್ಟು ಇದೆ ರೇಟ್?
ನಲವತ್ತೆಂಟು ಹೇಳ್ತಾಣ.
ನಲವತ್ತೆಂಟು ಸಾವಿರ ರೂಪಾಯಿ. ವಿಡಿಯೋ ಒಳಗೆ ಹಂಗೆ ಹೊಡೆಯೋದು ಗಿಡೋದು ಮಾಡಂಗಿಲ್ಲ. ಎರಡಲ್ಲಿ ನಲವತ್ತೆರಡು. ಭಾರಿ ಐತೆ ನೋಡ್ರಿ ಉಮೇಶ್ ಅಣ್ಣದು ಸೈಜು. ಸೈಜ್ ಗೀಸ್ ಅಂದರೆ ಉಮೇಶ್ ಅಣ್ಣ ಮತ್ತು ಉಮೇಶ್ ಅಣ್ಣ ಗ್ಯಾಂಗ್.
ನಾಲ್ಕಲ್ಲ ಅಣ್ಣ, ಇದು ನಾಲ್ಕಲ್ಲ,
ಇದನ್ನು ನಾಲ್ಕಲ್ಲ, ಇದನ್ನು ಭಾರಿ ಐತೆ ನೋಡ್ರಿ. ಎಷ್ಟು ಇದು?
ಇದು ಐವತ್ತೈದು ಹೇಳ್ತಾಣ.
ಇದನ್ನು ಐವತ್ತೈದು. ಇಲ್ಲಿ ನೋಡ್ರಿ, ಇಲ್ಲಿ ಸೈಜ್ ನೋಡ್ರಿ, ಬರೀ ಭಾರಿ ಸೈಜ್ ಇದಾವೆ. ಇಷ್ಟು ಮರಿ ಒಳಗೆ ಭಾರಿ ಸೈಜ್ ಭಾರಿ ಇಷ್ಟ ಆಗಿದೆ ಅಂದರೆ ಇಲ್ಲ ಐತೆ ನೋಡ್ರಿ ಇಲ್ಲಿ. ಇದು ಒಂದು, ಇದು ಎರಡಲ್ಲ ಭಾರಿ ದೊಡ್ಡ.
ಆಲ್ಬಮ್ ಚೆನ್ನಾಗೈತೆ.
ನೀವು ತಂದಿರಾ? ಹಾಂ, ನಿಮ್ಮದೇ?
ಏ ನಂದು ಬಣ್ಣ ನಂದು.
ಏ ತಮ್ಮ ವೀಡಿಯೋ ಒಳಗೆ ಬರಕ್ಕೆ ಹಂಗೆ ತಮಾಷೆ ಮಾಡಕ್ ಹೋಗ್ಬೇಡ್ರಿ. ಎಲ್ಲ ದೊಡ್ಡ ದೊಡ್ಡ ಸೈಜ್ ಎಲ್ಲ ಕಾಣಿಸ್ತು ನೋಡ್ರಿ ಇವ್ರು. ಮತ್ತೇನ್ರಿ ಅಣ್ಣ, ಆರಾಮಿದ್ರಿ?